ಇವತ್ತು ವಾರ್ಷಿಕೋತ್ಸವದ ಸಂದರ್ಭ, ಜೊತೆಗೆ ನಾಳೆ ಬೆಳಗ್ಗೆ ವೈಕುಂಠ ಏಕಾದಶಿ. ಸುಮಾರು ಹತ್ತನ್ನೊಂದು ವರ್ಷದಿಂದ ಪ್ರತಿ ವರ್ಷವೂ ಈ ದೇವಸ್ಥಾನ ಉದ್ಘಾಟನೆ ಆದ ನಂತರ ಪ್ರತಿ ವರ್ಷ ಈ ಕಾರ್ಯಕ್ರಮಗಳು ನಡೀತಾ ನಡೀತವೆ. ಈ ಭಾಗದಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಬಡವರು ಇರ್ತಕ್ಕಂಥ ಪ್ರದೇಶ, ಸಾವಿರಾರು ಜನ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ, ದೇವರ ಆಶೀರ್ವಾದನ ಪಡ್ಕೊಂಡೋಗ್ತಾರೆ. ಈ ವರ್ಷ ವಿಶೇಷ ಏನಂದರೆ, ಇವತ್ತು ವಾರ್ಷಿಕೋತ್ಸವ ಮತ್ತು ನಾಳೆ ಬೆಳಗ್ಗೆ ವೈಕುಂಠ ಏಕಾದಶಿ, ನಾಡಿದ್ದು ಹೊಸ ವರ್ಷ ಇರೋದ್ರಿಂದ ಮೂರು ದಿನವೂ ಕಾರ್ಯಕ್ರಮ. ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಪ್ರಸಾದ, ದೇವರ ದರ್ಶನ ಎಲ್ಲವನ್ನು ಮಾಡಿದ್ದಾರೆ.
ಸರ್, ತಾವು ಕಳೆದ ಕೆಲವು ವರ್ಷಗಳ ಹಿಂದೆ ಇಲ್ಲಿ ಒಂದು ಓಣಿ ಇತ್ತು, ಬಸವಣ್ಣ ದೇವರು ಒಂದು ನಮಸ್ಕಾರ ಮಾಡೋದು.
ಇದು ಸುಮಾರು ನಲವತ್ತೈದು ಐವತ್ತು ವರ್ಷದ ಹಿಂದೆ ನಾವಿಲ್ಲಿ ನಲ್ವತ್ತು ಕಣ್ ಬ್ರಿಡ್ಜ್ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಲ್ಲು ನೆಟ್ಟಿದ್ರು. ಅದರಲ್ಲಿ ಬಸವಣ್ಣನ ಒಂದು ಪ್ರತಿಮೆ ಇತ್ತು. ಇದನ್ನು ಅದನ್ನು ಪ್ರತಿನಿತ್ಯ ನಾವು ಹೋಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ನಮಸ್ಕಾರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದು. ಅದೇ ಇಂದು ಏನು ಪೂರ್ವಜರು ಇಲ್ಲಿ ಒಂದು ಬಸವಣ್ಣ ಅಂತಕ್ಕಂಥದ್ದು ಬಿಟ್ಟಿದ್ರು. ಕಮಲಾನಗರ ಉದಯ ಆದಮೇಲೆ ಇಲ್ಲಿನ ಎಲ್ಲ ಹಿರಿಯರು, ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಪದ್ಮಾವತಿ ಮತ್ತು ಶ್ರೀನಿವಾಸ್ ಅವರು, ಅವ್ರ ಜೊತೆಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸೇರಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಕೆಲವರು ಇಲ್ಲ, ಕಾಲ ಆಗಿದ್ದಾರೆ. ದೇವಸ್ಥಾನ ಇದು ಉದ್ಘಾಟನೆಗೆ ಮುಂಚೆನೇ ಅವರು ಕ ತೀರೋಗಿದ್ದಾರೆ. ಎಲ್ಲರ ಶ್ರಮದಿಂದ ನಾನು ಅಷ್ಟೊತ್ತಿಗೆ ಶಾಸಕನಾದೆ. ಅದು ಇದನ್ನು ಎಲ್ಲರ ಸಹಕಾರದಿಂದ ಮತ್ತು ಈ ಗ್ರಾಮಸ್ಥರ ಎಲ್ಲ ಸಹಕಾರದಿಂದ ಈ ಕೆಲಸ ನೆರವೇರ್ತದೆ.
ಸರ್, ವೈಕುಂಠ ಏಕಾದಶಿ ಮತ್ತು ಹೊಸ ವರ್ಷಕ್ಕೆ ನಾಡಿನ ಜನತೆಗೆ ಶುಭ ಕೋರಿ.
ನಾಡಿನ ಸಮಸ್ತ ಜನತೆಗೆ ಮತ್ತು ಮಹಾಲಕ್ಷ್ಮಿ ಲೇಔಟ್ನ ಜನತೆಗೆ ವೈಕುಂಠ ಏಕಾದಶಿ ಹೊಸ ವರ್ಷದ ಶುಭಾಶಯನ ಕೋರಿ ಆ ಶ್ರೀನಿವಾಸ, ಪದ್ಮಾವತಿ ಶ್ರೀನಿವಾಸ ಈ ನಾಡಿನ ಸಮಸ್ತ ಜನಕ್ಕೆ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಶ್ರೀ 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 ಬಸವಣ್ಣ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಇದಾಗಲೇ ಹನ್ನೊಂದು ವರ್ಷದ ಕಾಲದಿಂದ ಇದು ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ನಾವು ಮಾಡಿ ದೇವಸ್ಥಾನ ಉದ್ಘಾಟನೆ ಮಾಡಿ ನಾನು ಇವತ್ತ ಬೇಡ ಬೇಡ ಇವತ್ತ ಹನ್ನೊಂದು ವರ್ಷ ಆಯಿತು. ಇನ್ನು ಹತ್ತು ದಿವಸ ಹೋದರೆ ಆ ಇಪ್ಪತ್ತನೇ ತಾರೀಕು ಉದ್ಘಾಟನೆ ಆಗಿದ್ದು ಹನ್ನೊಂದನೇ ವರ್ಷ ಆಗಿದೆ. ತುಂಬ ಸಂತೋಷವಾಗಿ ದೇವರ ಕೃಪೆಯಿಂದ ಚೆನ್ನಾಗಿ ನಡ್ಕೊಂಬರ್ತಾಯಿದೆ. ಆ ಬಸವಣ್ಣ ಇವತ್ತೇನು ನೆಲೆಸಿತ್ತು ಸುಮಾರು ಅರವತ್ತು ವರ್ಷದ ಕಾಲ ಬಸವಣ್ಣ ದೇವಸ್ಥಾನ. ನಾನು ಅರವತ್ತು ವರ್ಷ ನೋಡಿರಲಿಲ್ಲ. ನನ್ನ ನಾಯಕರು ಗೋಪಾಲ್ ಹೇಳ್ತಾ ಇರ್ತಾರೆ, ಇಲ್ಲಿ ಓಣಿ ಇತ್ತು, ಓಣಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಬಸವಣ್ಣ ಸಣ್ಣ ಗುಡಿ ಇತ್ತು, ಕೈ ಮುಕ್ಕೊಂಡು ಹೋಗಿದ್ದೆ ಅಂತ ನನ್ನ ನಾಯಕರು ಗೋಪಣ್ಣವ್ರು ಮಾತಾಡ್ತಾರೆ. ನಾನು ಇವತ್ತು ಅದು ಗೊತ್ತಿಲ್ಲ. ಅದಾದ ನಾನು ಬಂದು ನಲವತ್ತೊಂಬತ್ತು ಐವತ್ತು ವರ್ಷ ಆಯಿತು. ಈ ಭಾಗದಲ್ಲಿ ವಿಜೃಂಭಣೆಯಿಂದ ಈ ದೇವಸ್ಥಾನ ನಡೀತಾ ಇತ್ತು. ನಡೀತಾ ಇದ್ದ ಕಾಲದಲ್ಲಿ ಪೂರ್ವಿಕರು ಪೂರ್ವಿಕರು ಇದ್ದರು. ನಂತರ ಈ ಜಾಗ ಸುಮಾರು ಹತ್ತು ವರ್ಷ ಕಾಲ ಹಾಗೆ ಹಾಳು ಬಿದ್ದು ನಿಂತೋಗಿತ್ತು. ನನ್ನ ಪತ್ನಿ ಪದ್ಮಾವತಿಯವರು ಗೆದ್ದ ನಂತರ ನನ್ನ ನಾಯಕರು ಗೋಪಣ್ಣ ಜೊತೆ ಸೇರಿ ನಾವೆಲ್ಲ ಇಲ್ಲಿ ದೇವಸ್ಥಾನ ತಗೊಳ್ಳೇಬೇಕು, ಕೆಲಸ ಮಾಡಲೇಬೇಕು ಅಂತ ಹೊರಟು. ಈ ಹೊರಟಾಗ ಇದನ್ನು ನಾವು ತುಂಬ ಯೋಚನೆ ಮಾಡಿ ಮಾಡಿ ಅಂತ ಸುಮಾರು ಜನ ಕೇಳಿದ್ರು. ನಾವು ಹೇಳಿ ಯೋಚನೆ ಮಾಡೋದ್ರಿಂದ ನಮ್ಮ ನಾಯಕರು ನಾವು ಇಬ್ಬರಿದ್ದೀವಿ, ಇದು ಮಾಡೇ ಮಾಡ್ತೀವಿ ಅಂತ ಹೊರಟು. ತಗೊಂಡ್ಮೇಲೆ ಓದುತ್ತೇನು ಹದಿನೈದು ಇಸ್ವಿಲಿ ಈ ದೇವಸ್ಥಾನ ಉದ್ಘಾಟನೆಯನ್ನು ಮಾಡಿದ್ವು ನಾವು. ತುಂಬ ಚೆನ್ನಾಗಿ ನಡೀತು. ಇದಕ್ಕೆ ಕಾರಣ ಇಂಡಿಯನ್ ಇದಕ್ಕೆ ಕಾರಣ ನಾನು ಕೇಳಿದಿಷ್ಟೇ, ಇದಕ್ಕೆ ಕಾರಣ ಇದಕ್ಕೆಲ್ಲ ಜನನೇ ಕಾರಣ. ಇಲ್ಲಿ ದೇವಸ್ಥಾನದಲ್ಲಿ ಒಂದು ಹುತ್ತದ ಹುತ್ತ ಇದೆ, ಹುತ್ತದಲ್ಲಿ ಹಾವಿದೆ ಇಲ್ಲಿ. ಆ ಹಾವು ಇವತ್ತು ಜನಕ್ಕೆ ದಿವಸ ನಿತ್ಯ ಜನಕ್ಕೆ ಯಾರ್ಯಾರು ಒಬ್ಬರಿಗೆ ಕಣ್ಣು ಕಾಣ್ತಾ ಇದೆ. ಹಳೆ ಹಾವದು. ನಾವು ದೇವಿಯಿಂದ ದೇವಿ ನೆಚ್ಚಿದ್ದೀವಿ. ಪರಮಾತ್ಮ ಕೇಳ್ಕೊಂಡಾಗ ವರ ಕೊಡ್ತಾನೆ. ಅದ್ಭುತವಾಗಿ ಕಾರ್ಯಕ್ರಮ ನಡೆಸೋಕ್ಕೆ ದಾರಿ ಇದೆ. ಈ ದಿನ ವಾರ್ಷಿಕೋತ್ಸವ, ನಾಳೆ ವೈಕುಂಠ ದ್ವಾರ ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ದೇವರೆಲ್ಲ ಬರಬೇಕು, ಮುಂದೆ ಎಲ್ಲ ನೀವು ನಡ್ಸ್ಕೊಂಡು ಹೋಗ್ಬೇಕು. ನಾಳೆ ಶಿವರಾತ್ರಿ ಬರ್ಬೋದು, ಸಂಕ್ರಾಂತಿ, ಪ್ರತಿ ಹಬ್ಬನೂ ಇಲ್ಲಿ ಮಾಡ್ತಾಯಿದ್ದೀವಿ. ಸಾಲ್ತ್ಗೆ ನವರಾತ್ರಿ ಪೂಜೆ ಹತ್ತು ದಿವಸ ಏನಿದೆ, ಹತ್ತು ದಿವಸನೂ ನವರಾತ್ರಿ ಚೆನ್ನಾಗಿ ನಡೀತಾ ಇದೆ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೂಜೆ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆಲ್ಲ ಪೂರ್ವ ಜನರ ಬೆಂಬಲ, ಇದರಿಂದ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ನಿಮ್ಮ ಆಶೀರ್ವಾದ ಪ್ರತಿನಿತ್ಯ ಹಿಂಗೆ ಇರಲಿ, ಜನದ ಆಶೀರ್ವಾದ ಇರಲಿ, ನಮ್ಮ ಎಲ್ಲ ಜನರಿಗೆ ಒಳ್ಳೇದು ಮಾಡಲಿ, ಆರೋಗ್ಯ ಭಯ ಕೊಟ್ಟು. ಏನು ಗಣಪತಿ, ರಾಮ, ಲಕ್ಷ್ಮಣ, ಸೀತೆ, ಬಸವೇಶ್ವರ, ಪದ್ಮಾವತಿ, ಶ್ರೀನಿವಾಸ, ಇಷ್ಟು ದೇವ್ರನ್ನ ಇವತ್ತು ನೆಲೆಸಿದ್ದೀವಿ. ಇವತ್ತು ನವಗ್ರಹ ದೇವಸ್ಥಾನ ಇದೆ. ಇವತ್ತು ಒಳ್ಳೆ ವಿಜೃಂಭಣೆಯಿಂದ ಆದಿನಾಥ್ ಅವರ ಒಂದು ಪುರೋಹಿತರು ಒಂದು ವಿಜೃಂಭಣೆಯಿಂದ ಪೂಜೆ ನಡೆಸ್ಕೊಟ್ಟಿದ್ದಾರೆ. ಹಾಗೂ ನನ್ನ ಎಲ್ಲ ನನ್ನ ಮುಖಂಡರು, ಎಲ್ಲ ಹಿರಿಯ ನಾಗರಿಕರು, ನನ್ನ ಕಮಲಾರ ಶಕ್ತಿ ಕೊಟ್ಟಂಥ ಜನ ಕಮಲಾನಗರದವರು, ನೀವೆಲ್ಲರೂ ಆಶೀರ್ವದಿಸ್ತಾ ಇನ್ನು ಮುಂದೆ ಹಿಂಗೆ ನಡ್ಸ್ಕೊಂಡು ಹೋಗಲಿ, ಮುಂದೆ ನಡೀಲಿಕ್ಕೆ ಕಾರಣ ನೀವೆಲ್ಲ ಆಗಬೇಕು. ತನು ಮನ ಧನ ಸಹಾಯ ಇರಬೇಕು ಅಂತ ನಾನು ಕಳೆ ಕಣ್ಣಿಂದ ಕೇಳೋದು. ಜೈ ಹಿಂದ್, ಜೈ ಬಸವಣ್ಣ.
ನಾಳೆ ಏನು ಸರ್, ಎಷ್ಟು ಗಂಟೆಗೆ ದರ್ಶನಕ್ಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಬೆಳಿಗ್ಗೆ ಐದೂವರೆಗೆ ದರ್ಶನ ಪ್ರಾರಂಭ ಪ್ರಾರಂಭ ಆಗ್ತದೆ. ನಂತರ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗ್ತದೆ. ಜೋಗ್ಲಿ ಸಿದ್ದರಾಜ್ ಅವರಿಂದ ಸಂಜೆ ಸಂಗೀತ ಕಾರ್ಯಕ್ರಮ ಇದೆ, ಒಂದು ಸುಗಮ ಸಂಗೀತ. ನೀವೆಲ್ಲ ಆಶೀರ್ವಾದ ಪಡಬೇಕು ಅಂತ ಬರಬೇಕು ಅಂತ ಕೇಳಿ, ನಾಡಿದ್ದು ಏನು ಮೂವತ್ತೊಂದನೇ ತಾರೀಕು ಒಂದು ಮೆರವಣಿಗೆ ಇದೆ. ಕಮಲಾರ ಒಂದು ರೋಡ್ ಒಂದು ಮೆರವಣಿಗೆ ಮಾಡ್ತಾ ಇದ್ದೀವಿ, ದೇವರನ್ನ ಮೆರವಣಿಗೆ ಮಾಡ್ತಾ ಇದ್ದೀವಿ ಡೊಳ್ಳು ಕುಣಿತ ಎಲ್ಲ ತಂಡದಿಂದ. ಹಾಗೂ ಹಿಂದೆ ನಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಸಂತೆ ಥರ ಮಾಡಿ ಒಂದು ಆಟದ ಸಾಮಾನು ಹಾಕಿ ಮಾರ್ಕೆಟ್ ಅಂತ ಚೆನ್ನಾಗಿದೆ, ಸಂತೆ ಆಗಿದೆ. ಮುಂದಿನ ರೀತಿಯಲ್ಲೆಲ್ಲ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.